ಹಾಯ್ ಗೆಳೆಯರೇ, ನಾನು ಶಕೀಲ. ನೋಡಲು ಸುಂದರ, ಗೋಧಿ ಬಣ್ಣ, ದಟ್ಟಣೆಯ ಕೂದಲಿನವಳು. ಯಾರು ನೋಡಿದರೂ ಸಹ ನನ್ನನ್ನು ಒಂದೇ ಸಮನೆ ನೋಡುತ್ತಿದ್ದರು. ನಾನು ಬಡ ಕುಟುಂಬದಿಂದ ಬಂದಿದ್ದರಿಂದ ಕಾಲೇಜಿನ ದಿನಗಳಲ್ಲಿ ಯಾವತ್ತೂ ತಪ್ಪು ಹೆಜ್ಜೆ ಇಟ್ಟಿರಲಿಲ್ಲ. ನಾನು ಊರಿನಲ್ಲಿ ನದಿಗೆ ಬಟ್ಟೆ ತೊಳೆಯಲು ಹೋದಾಗ, ಎಮ್ಮೆ ಮೈ ತೊಳೆಯಲು ಹೋದಾಗ ಅಲ್ಲಿನ ಕೆಲವರು ನನ್ನನ್ನೇ ನೋಡುತ್ತಿದ್ದರು. ಇನ್ನು ರಸ್ತೆಯಲ್ಲಿ ಹೋಗುವಾಗ ಸಹ ತಿನ್ನುವಂತೆ ನೋಡುತ್ತಿದ್ದರು. ಹೀಗೆ ಇದ್ದಾಗ ನಮ್ಮ ಮನೆಯಲ್ಲಿ ನಮ್ಮ ದೂರದ ಸಂಬಂಧಿ ಇದ್ದ. ಅವನ ತಂದೆ ತಾಯಿ ಇಲ್ಲದ ಕಾರಣ ಅವನು ನಮ್ಮ ಮನೆಯಲ್ಲಿಯೇ ಇರುತ್ತಿದ್ದ. ಅವನು ಮಾತ್ರ ನಾನು ಮೈಮೇಲೆ ನೀರು ಹಾಕಿಕೊಳ್ಳುವಾಗ ನೋಡುತ್ತಿದ್ದ. ಅವನು ಚಿಕ್ಕವನು ಎಂದು ಅವನ ಬಗ್ಗೆ ತಲೆ ಕೆಡಿಸಿಕೊಂಡಿರಲಿಲ್ಲ. ಆದರೆ ಅವನಿಗೆ ಬುದ್ಧಿ ಬೆಳೆದಂತೆ ಒಂದು ದಿನ ಕದ್ದು ನೋಡುವಾಗ ಸಿಕ್ಕಿಬಿದ್ದ. ನಾನು ಅವನನ್ನು ಸಿಟ್ಟಿನಿಂದ ನೋಡಿ ಬೈದು ಸುಮ್ಮನಾಗಿದ್ದೆ. ಆದರೆ ನನ್ನ ಅಮ್ಮ ಅಪ್ಪನಿಗೆ ಈ ಬಗ್ಗೆ ಹೇಳಿರಲಿಲ್ಲ. ಇನ್ನು ಇದು ಸಾಲದ್ದು ಎಂಬಂತೆ ಅವನು ಕೆಲವೊಮ್ಮೆ ಬಟ್ಟೆ ತೊಳೆಯೋದಕ್ಕೆ ಕೊಡುವಾಗ ಸ್ವಲ್ಪ ಕಲೆ ಬೀಳುವಂತೆ ಮಾಡಿರುತ್ತಿದ್ದ. ಆ ದಿನ ನನಗೆ ಏನು ಮಾಡಬೇಕು ಎಂದು ಗೊತ್ತಾಗದೆ ಸುಮ್ಮನೆ ಬಟ್ಟೆಯನ್ನು ತೊಳೆದು ನನ್ನ ಪಾಡಿಗೆ ನಾನು ಇರುತ್ತಿದ್ದೆ. ಹೀಗೆ ಇದ್ದಾಗಲೇ ಒಂದು ಘಟನೆ ನಡೆಯಿತು. ಒಂದು ದಿನ ಪಕ್ಕದ ಊರಿನ ಸಂಗಣ್ಣ ಎಂಬಾತ ನನ್ನನ್ನು ಊರಿನ ಜಾತ್ರೆಯಲ್ಲಿ ನೋಡಿದ್ದ. ನಮ್ಮ ಮನೆತನಕ ಬಂದು ಎಲ್ಲವನ್ನೂ ಮಾತನಾಡಿಕೊಂಡು ಕೊನೆಗೆ ಮದುವೆಯನ್ನು ಮಾಡಿಕೊಳ್ಳುವಂತಾಯಿತು. ನಮ್ಮ ಮದುವೆ ಅದ್ದೂರಿಯಾಗಿ ನಡೆದಿತ್ತು. ಏಕೆಂದರೆ ಸಂಗಣ್ಣ ಆಸ್ತಿವಂತನಾಗಿದ್ದ ಎಂಬುದು ಇಡೀ ಊರಿಗೆ ಗೊತ್ತಿರುವ ವಿಚಾರವಾಗಿತ್ತು. ನಾನು ಮೊದಲಿಗೆ ಇದಕ್ಕೆ ಒಪ್ಪದಿದ್ದರೂ ಕೊನೆಗೆ ಮನೆಯವರ ಒತ್ತಾಯಕ್ಕೆ ಒಪ್ಪಿದ್ದೆ. ಹೊಸತರಲ್ಲಿ ಸಂಗಣ್ಣ ನನ್ನನ್ನು ಹೂವಿನಂತೆ ಕಾಳಜಿ ಮಾಡುತ್ತಿದ್ದ. ಅಲ್ಲದೆ ಮೊದಲೇ ಹಲವು ವರ್ಷಗಳಿಂದ ಒಬ್ಬನೇ ಇದ್ದ ಅವನು ಮನೆಗೆ ಬಂದಾಗೊಮ್ಮೆ ಪ್ರತಿದಿನ ತಪ್ಪದೆ ಹಗಲು ರಾತ್ರಿ ಎಂದು ನೋಡದೆ ಹಿಂದೆ ಮುಂದೆ ಹೊಡೆಯುತ್ತಿದ್ದ. ಆದರೆ ಅವನ ಅಬ್ಬರ ಗರ್ಜನೆ ಕೇವಲ ಒಂದು ವರ್ಷಕ್ಕೆ ಸೀಮಿತವಾಗಿ ಬಿಟ್ಟಿತ್ತು. ಏಕೆಂದರೆ ನಮ್ಮ ಹತ್ತಿಗೋಡೌನ್ಗೆ ಬೆಂಕಿ ಬಿದ್ದು ಲಕ್ಷಾಂತರ ರೂಪಾಯಿ ಮೌಲ್ಯದ ಹತ್ತಿ ಸುಟ್ಟು ಕರಕಲಾಗಿತ್ತು. ಇದರಿಂದ ಬೇಜಾರಾಗಿದ್ದ ಸಂಗಣ್ಣ ಪ್ರತಿದಿನ ಕುಡಿತದ ಚಟಕ್ಕೆ ದಾಸನಾಗಿದ್ದ. ನಾನು ಮೊದಲಿಗೆ ಬೇಡ ಎಂದರೂ ಅವರು ನನ್ನ ಮಾತು ಕೇಳುತ್ತಿರಲಿಲ್ಲ. ಕೊನೆಗೆ ನಾನು ಬೇಸತ್ತರೂ ಹೇಳುವುದನ್ನು ಬಿಟ್ಟೆ. ಇನ್ನು ಇಷ್ಟೆಲ್ಲ ಆದ ಮೇಲೆ ಆ ತಾಯಿ ಮೊದಲಿನಂತೆ ಚೆನ್ನಾಗಿ ನೋಡಿಕೊಳ್ಳುತ್ತಿರಲಿಲ್ಲ. ಜೊತೆಗೆ ನಿಧಾನವಾಗಿ ದೂರವಾಗಿ ಬಿಟ್ಟ. ನಾನಾಗಿಯೇ ಹತ್ತಿರ ಹೋದರು ಸಹಿತ ಸುಮ್ಮನೆ ಬಿದ್ದುಕೋ ಎಂದು ಎಲ್ಲ ಗದರುತ್ತಿದ್ದ. ಇನ್ನು ಅವರಿಗೆ ಮನಸ್ಸು ಇದ್ದಾಗ ಮಾತ್ರ ಆಗೊಮ್ಮೆ ಈಗೊಮ್ಮೆ ಏಕಾಂತದಲ್ಲಿ ಕೆಲಸ ಮಾಡಿದರು. ಸಹಿತ ಬೇಗನೆ ಎಲ್ಲಾ ಕೆಲಸವನ್ನು ಮುಗಿಸುತ್ತಿದ್ದ ನಾನು. ಇದರಿಂದ ಬೇಸತ್ತು ಮನೆಯಲ್ಲಿ ಎಷ್ಟೋ ಸಲ ಬೆರಳು ಹಾಕಿಕೊಂಡು ವಾಂತಿ ಮಾಡಿಕೊಳ್ಳುತ್ತಿದ್ದೆ. ನನ್ನ ಜೀವನ ನರಕದಂತೆ ಆಗಿತ್ತು. ಎಲ್ಲಾ ಸಂತೋಷ, ಸುಖ, ನೆಮ್ಮದಿ ಕೇವಲ ಒಂದೇ ವರ್ಷಕ್ಕೆ ಹಾಳಾಗಿತ್ತು. ಹೀಗಿದ್ದಾಗಲೇ ನಾನು ಹಬ್ಬಕ್ಕೆ ನನ್ನ ಮನೆಗೆ ನಮ್ಮ ದೂರದ ಸಂಬಂಧಿ ಬಂದಿದ್ದ. ಅವನು ನೋಡಲು ಅಷ್ಟೇನೂ ಸುಂದರವಾಗಿಲ್ಲ ಎಂದರೂ ಹಳ್ಳಿಯವನಾಗಿದ್ದರಿಂದ ಶಕ್ತಿವಂತನಾಗಿದ್ದ.
ಅವನು ಮನೆಗೆ ಬಂದ ದಿನವೇ ಅವನನ್ನು ನೋಡಿ ನಾನು ಗಾಬರಿಯಾಗಿದ್ದೆ. ಏಕೆಂದರೆ ಎರಡು ವರ್ಷಗಳಿಂದ ಅವನನ್ನು ನಾನು ನೋಡಿರಲಿಲ್ಲ. ಅವನಲ್ಲಿನ ಬದಲಾವಣೆ ಕಂಡು ಗಾಬರಿಯಾಗಿದ್ದೆ. ಅವನು ಕೂಡ ನನ್ನನ್ನೇ ನೋಡುತ್ತಿದ್ದಾಗ ಆಮೇಲೆ ನಾನು ಅವನನ್ನು ಬರಮಾಡಿಕೊಂಡೆ. ಅವನು ನಮ್ಮ ಯಜಮಾನರ ಬಗ್ಗೆ ಕೇಳಿದಾಗ ನಾನು ಹೊಲಕ್ಕೆ ಹೋಗಿದ್ದಾರೆ ಎಂದು ಹೇಳಿದೆ. ಅವನು ಸರಿ ಅಂತ ಹೇಳಿದ. ಕೊನೆಗೆ ಆ ದಿನ ಸಾಯಂಕಾಲ ಎಲ್ಲರೂ ಸೇರಿ ಊಟ ಮಾಡಿ ಬಿದ್ದಿದ್ದೇವೆ. ಅವನು ಹೊರಗೆ ಬಿದ್ದಿದ್ದ. ಆದರೆ ಅವತ್ತು ನನ್ನ ಯಜಮಾನ ಕೇಳದೆ ಮೇಲೆ ಬಂದಿದ್ದರು. ಆದರೂ ಬೇಗ ಮುಗಿಸಿದ್ದರಿಂದ ನನಗೂ ಬೇಜಾರಾಗಿತ್ತು. ಆಗ ನಾನು, ಏ ನೀನು ಇಷ್ಟೇ ಯಾವಾಗಲೂ ಬೇಗನೆ ಕೆಲಸ ಮುಗಿಸುತ್ತೀಯ, ಸರಿಯಾಗಿ ಕೆಲಸ ಮಾಡೋಕೆ ಬರೋಲ್ಲ, ಹಾಗೆ ಹೀಗೆ ಎಂದೆಲ್ಲ ನಿಧಾನವಾಗಿ ಕೂಗಾಡಿದ್ದೆ. ಅವನು ಹೊರಗೆ ಇದ್ದನೆಂದಿಗೆ ಆಮೇಲೆ ನನ್ನ ನೆನಪಿಗೆ ಬಂದಾಗ ನನಗೆ ನನ್ನ ಮಾತಿನ ಬಗ್ಗೆ ಬೇಸರವಾಯಿತು. ಹೀಗಿದ್ದಾಗ ಅವನು ಮನೆಗೆ ಬಂದ ನಾಲ್ಕಾರು ದಿನ ಸುಮ್ಮನಿದ್ದ. ಆಮೇಲೆ ಅವನು ಮೊದಲಿನಂತೆ ಉಪಾಯ ಮಾಡೋಕೆ ಶುರು ಮಾಡಿದ್ದಾನೆ. ಪ್ರತಿದಿನ ಕಲೆ ಬೀಳಿಸುವುದು, ನಾನು ಬಟ್ಟೆಯನ್ನು ತೊಳೆಯುವಾಗ ನೋಡುವುದು ಮಾಡುತ್ತಿದ್ದ. ಆದರೆ ನಾನು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ದಂತೆ ಆಗಿತ್ತು. ನನಗೆ ಏನು ಮಾಡಬೇಕು ಎಂಬುದಾಗಿ ಗೊತ್ತಾಗದೆ ಆ ಕಲೆಯ ಮೇಲೆ ನಿಧಾನವಾಗಿ ಕೈಯಿಂದ ಮುಟ್ಟಿ ಒಂದು ಕ್ಷಣ ಬಿಟ್ಟು ಆಮೇಲೆ ಏನೋ ಯೋಚಿಸಿ ಬಟ್ಟೆಯನ್ನು ತೊಳೆಯುತ್ತಿದ್ದೆ. ಹೊಟ್ಟೆಗೆ ಹಿಟ್ಟಿಲ್ಲ ಎಂದರೂ ನಡೆಯುತ್ತದೆ, ಆದರೆ ಸುಖವೂ ಬೇಕೇ ಬೇಕು ಅಲ್ವಾ? ಹಾಗಾಗಿ ನನಗೂ ಏನೇನೋ ಯೋಚನೆಗಳು ಬರುತ್ತಿದ್ದವು. ನಾನು ಎಷ್ಟೇ ನಗುತ್ತಾ ಇದ್ದರೂ ಸಹಿತ ನನ್ನ ಕಷ್ಟಗಳು ಮುಖದಲ್ಲಿಯೇ ಎದ್ದು ಕಾಣಿಸುತ್ತಿದ್ದವು. ನಾನು ನೋವುಗಳನ್ನು ಅನುಭವಿಸುತ್ತಿದ್ದೇನೆ, ಬೇರೆಯವರ ಮುಂದೆ ತೋರಿಸುತ್ತಿರಲಿಲ್ಲ. ಆದರೆ ಮನೆಯಲ್ಲಿ ಇದ್ದ ಅವನಿಗೆ ಇದು ಅರ್ಥವಾಗಿತ್ತು. ಈ ನಡುವೆ ನಾನು ಹೊಲಕ್ಕೆ ಹೋಗುವಾಗ ಪ್ರತಿನಿತ್ಯ ಕಬ್ಬಿನ ಹೊಲಪೊದೆ ಹುಲ್ಲಿನ ಬಣವೆಗಳಲ್ಲಿ ಕೆಲವು ಜೋಡಿಯನ್ನು ಕಾಣುವಾಗ ನನಗೆ ಏನೇನೋ ಎನಿಸುತ್ತಿತ್ತು. ಇತ್ತ ಮನೆಯಲ್ಲಿನ ಎಲ್ಲಾ ಘಟನೆಗಳಿಂದ ನಾನು ಏನು ಮಾಡಬೇಕು ಎಂಬುದಾಗಿ ನನಗೂ ಗೊತ್ತಾಗಿರಲಿಲ್ಲ. ಮನೆಯಲ್ಲಿ ಸಂಗಣ ಇಲ್ಲದಾಗ ಅವನು ನನ್ನ ಹತ್ತಿರ ಬಂದು ಕೂರುವುದು, ಟೀ ಕೊಡುವಾಗಲೆಲ್ಲ ಸೌಂದರ್ಯ ನೋಡುವುದು ಮಾಡುತ್ತಿದ್ದನು. ನಾನು ಸುಮ್ಮನೆ ಮನೆ ಈ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಸುಮ್ಮನಿರುತ್ತಿದ್ದೆ. ಹೀಗಿದ್ದಾಗಲೇ ಒಂದು ದಿನ ಸಂಗಣ್ಣ ಗೋಡೌನಿಗೆ ಬೆಂಕಿ ಬಿದ್ದ ವಿಚಾರವಾಗಿ ಇನ್ಸೂರೆನ್ಸ್ ಹಣದ ಬಗ್ಗೆ ಮಾತನಾಡಲು ಬೆಂಗಳೂರಿಗೆ ನಾಲ್ಕು ದಿನದ ಮಟ್ಟಿಗೆ ಹೋದನು. ಆ ಅದಾಗಿರುವುದು ಹೋದ ದಿನ ನನಗೆ ಬಿದ್ದುಕೊಳ್ಳಲು ಆಗಲೇ ಇಲ್ಲ, ಕಣ್ಣು ಮುಚ್ಚಲು ಆಗುತ್ತಿರಲಿಲ್ಲ. ನಾನು ಏನು ಮಾಡಬೇಕು ಎಂಬುದಾಗಿ ಗೊತ್ತಾಗದೆ ಚಡಪಡಿಸುತ್ತಿದ್ದೆ. ಕೊನೆಗೆ ಹಾಗೋ ಹೀಗೋ ಮಾಡಿ ಬಿದ್ದುಕೊಂಡೆ. ಮರುದಿನ ನಾನು ಅವನನ್ನು ಬೇಗ ಎಬ್ಬಿಸಿ ಒಳಗೆ ಹೋಗು, ಇದನ್ನು ಕಸಗುಡಿಸುತ್ತೇನೆ ಎಂದಾಗ ಅವನು ಎದ್ದು ಹೋದ. ಆದರೆ ಅಲ್ಲಿ ಬಿದ್ದಿದ್ದ ಕಲೆ ನೋಡಿ ನನಗೆ ಒಂಥರ ಎನಿಸಿತು. ಆಗ ನಾನು ಬಾರೋ ಇಲ್ಲಿ ಎಂದಾಗ ಅವನು ನನ್ನ ಹತ್ತಿರ ಬಂದ. ನಾನು ಏನು ಇದು, ಏನೋ ಇದೆಲ್ಲ ಕಲೆ ಎಂದು ತುಸು ಕೋಪದಲ್ಲಿ ಎಂದಾಗ ಅವನು ಅದು ಬಾಳೆಕಾಯಿಯ ರಸ ಬಿದ್ದಿರಬಹುದು, ತಿನ್ನುವಾಗ ಬಿದ್ದಿರಬಹುದು ಏ ಎಂದು ಹೇಳಿದನು. ಅವನ ಸುಳ್ಳು ನನಗೆ ಅರ್ಥವಾಗಿ ನಾನು ಅವನಿಗೆ ಸುಳ್ಳು ಹೇಳಬೇಡ, ನನಗೆಲ್ಲ ಗೊತ್ತು ಏ ಎಂದು ಗದರಿಸಿದಾಗ ಅವನು ನನ್ನ ಮುಂದೆ ತಲೆ ತಗ್ಗಿಸಿ ನಿಂತನು. ಅವನು ಅದಕ್ಕೆ ಬೇರೆ ಏನೇನೋ ಸಮಜಾಯಿಸಿ ಕೊಟ್ಟ. ಅಷ್ಟೇ ಅಲ್ಲದೆ ಅವನ ಬಾಯಿಂದ ಮಾತುಗಳು ಸ್ಪಷ್ಟವಾಗಿ ಹೊರಗೆ ಬರುವುದಿಲ್ಲದ ಕಾರಣ ನಾನು ಕೇಳಿದಾಗ ಈ ಸಣ್ಣ ವಯಸ್ಸಿಗೆ ಈ ರೀತಿ ಮಾಡ್ತೀಯಾ? ಆದರೆ ಅವನು ಸುಮ್ಮನೆ ನಿಂತಿದ್ದ. ಕೊನೆಗೆ ಅವನು ಇನ್ಮುಂದೆ ಹೀಗೆಲ್ಲ ಮಾಡುಗೊಲ್ಲ ಎಂದು ಹೇಳಿದಾಗ ನಾನು ಹೇಳಿದ ಮೇಲೆ ಅಭಿಪ್ರಾಯವಾಗಿ ನೀನು ನನ್ನ ಸಂಬಂಧಿ, ನಿನ್ನ ವಯಸ್ಸನ್ನು ದಾಟಿ ನಾನು ಬಂದೀನಿ. ಇದಲ್ಲದೆ ಸಹಜವಾಗಿ ಹೀಗೆಲ್ಲ ಮಾಡಬಾರದು, ನನಗೂ ಎಲ್ಲ ಗೊತ್ತು, ಇವಾಗ ನನ್ನ ಕಷ್ಟವನ್ನು ಯಾರಿಗೂ ಹೇಳಲು ಆಗೋಲ್ಲ. ನೀನು ನನ್ನ ಮನೆಯಲ್ಲಿಯೇ ಇರುತ್ತೀಯ, ಆದರೆ ನಾನು ನಿನ್ನನ್ನು ಯಾರಿಗೋ ಬೇರೆ ದೃಷ್ಟಿಯೆಲ್ಲ ನೋಡಿಲ್ಲ. ನನಗೆ ಕೆಟ್ಟ ವಿಚಾರ ಬಂದಿರಬಹುದು, ಆದರೆ ಎಲ್ಲವನ್ನೂ ಮಾಡಲು ಆಗುವುದಿಲ್ಲ. ನಿನಗಿಂತ ನನಗೆ ಆರು ವರ್ಷ ಹೆಚ್ಚು ವಯಸ್ಸಾಗಿದೆ. ನೀನು ನಮ್ಮ ಮನೆಗೆ ಬಂದಾಗಿನಿಂದ ನಾನು ಯಾವತ್ತಿಗೂ ನೀನು ನಮ್ಮಲ್ಲಿಯೇ ಒಬ್ಬ ಅಂತ ನೋಡಿದ್ದೇನೆ. ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ ಎಂದು ಹೇಳಿದಾಗ ಅವನಿಗೆ ಅವನ ತಪ್ಪಿನ ಅರಿವಾಯಿತು. ಅವತ್ತಿನಿಂದ ಅವನು ಎಂದಿಗೂ ನನ್ನೊಂದಿಗೆ ಅನುಚಿತವಾಗಿ ಕೆಟ್ಟದಾಗಿ ವರ್ತನೆ ಮಾಡುವುದಾಗಲಿ ಅಥವಾ ಬೇರೆ ಬೇರೆ ಪ್ರಯೋಗ ಮಾಡುವುದಾಗಲಿ ಎಲ್ಲವನ್ನೂ ನಿಲ್ಲಿಸಿದ ಗೆಳೆಯರೇ. ತಿದ್ದುವ ವಯಸ್ಸಿನಲ್ಲೇ ಮಕ್ಕಳನ್ನು ತಿದ್ದು ಬುದ್ಧಿ ಹೇಳಿದರೆ ಎಲ್ಲರೂ ಒಳ್ಳೆಯವರಾಗುತ್ತಾರೆ. ಹಾಗಂತ ನಾವೇ ಮುಂದಾಗಿ ಕೆಟ್ಟ ಕೆಲಸ ಮಾಡಬಾರದು. ಗೆಳೆಯರೇ, ಯಾರೂ ಕೂಡ ಈ ರೀತಿ ತಪ್ಪು ದಾರಿಯಲ್ಲಿ ನಡೆಯಬಾರದು. ಅಲ್ಲದೆ ಯಾವ ತಪ್ಪುಗಳನ್ನು ಮಾಡದಂತೆ, ತಪ್ಪುಗಳು ನಡೆಯದಂತೆ ಎಚ್ಚರಿಕೆಯಿಂದ ಇರಬೇಕು. ಎಲ್ಲರೂ ಅಷ್ಟೇ, ಯಾವತ್ತೂ ಯಾವುದೇ ತಪ್ಪುಗಳು ನಡೆಯದಂತೆ ಎಚ್ಚರಿಕೆಯನ್ನು ವಹಿಸಬೇಕು. ನಿಜ ಜೀವನದಲ್ಲಿ ನಡೆಯದಂತಹ ಈ ಕಾಲ್ಪನಿಕ ಕಥೆಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬಾರದು. ನಾವು ನ್ಯಾಯಯುತವಾಗಿ ಜೀವನ ನಡೆಸಬೇಕು. ಸಮಾಜದ ಸಾಹಿತ್ಯ ಕಾನೂನಿಗೆ ಒಳಪಟ್ಟು ಜೀವನ ನಡೆಸಿ, ದೇಶದ ಸಾಹಿತ್ಯ ಕಾನೂನಿಗೆ ಬೆಲೆ ಕೊಟ್ಟು ಜೀವನ ಮಾಡಬೇಕು. ಕೆಟ್ಟ ಕೆಲಸವು ಅನ್ಯಾಯದ ಹಾದಿಯನ್ನು ತುಳಿದಿದ್ದರೆ ನಿಜ ಜೀವನದಲ್ಲಿ ಸಮಸ್ಯೆಯಾಗುತ್ತದೆ. ಆಮೇಲೆ ಜೀವ ಮತ್ತು ಜೀವನಕ್ಕೂ ತೊಂದರೆ ಆಗುತ್ತದೆ. ನಾವು ಉತ್ತಮ ಸನ್ನಿಡಿಯಲ್ಲಿ ಜೀವನ ನಡೆಸಬೇಕು. ಜೊತೆಗೆ ನಮ್ಮ ಬದುಕನ್ನು ಹಸನಾಪಡಿಸುವ ಕತೆಗಳನ್ನು ಓದಿ ಸ್ಫೂರ್ತಿಯನ್ನು ಪಡೆಯಬೇಕು. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.